ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಟಾಟಾ ಏಸ್ ಯಾವುದು ಗೋಲ್ಡ್ ಚಿಟಿನ ಇದು ಕಳಿಸ್ಕೊಟ್ಟಿರೋದು?
ಇಲ್ಲ sir, gold.
Tata Ace Gold.
Gold sir ಅದು.
ಮಾಡಲ್ ಎಷ್ಟು ಇದು?
2019.
ಓನರು?
ಫಸ್ಟ್ನೇ ಓನರ್ ಸರ್.
ಇನ್ಸೂರೆನ್ಸ್ ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಹ್ಞೂ sir, insurance fresh, FC fresh sir.
ಹ್ಞೂ.
ಫಸ್ಟ್ನೇ ಓನರು.
ಹ್ಞೂ.
ಇದು ಟೈರು.
ಇದು ಗಾಡಿ ಮೇಲೆ ಲೋನ್ ಏನಾದ್ರು ಆಯ್ತಾ?
ಲೋನ್ ಐತೆ ಸರ್, 90,000 ರೂಪಾಯಿ ಅದು ಲೋನ್ ಐತೆ ಸರ್.
ಹಾಂ.
ಲೋನು ಈಗ ಅಮೌಂಟ್ ಅದೆಲ್ಲ ಕ್ಲಿಯರ್ ಮಾಡಿ ಗಾಡಿ ಕೊಡೋದು.
ಕ್ಲಿಯರ್ ಮಾಡಿಕೊಡ್ತೀರಾ?
ಹ್ಞೂ ಸರ್, ಕ್ಲಿಯರ್ ಮಾಡಿ ಕೊಟ್ಬಿಡ್ತೀವಿ ಸರ್.
ರನ್ನಿಂಗ್ ಎಷ್ಟಾಗಿದೆ ಇದು ಗಾಡಿ?
ಸರ್, ಗಾಡಿ ಎಲ್ಲ ಚೆನ್ನಾಗೈತೆ ನೋಡಿ ಸರ್. ಎಲ್ಲ ಇಂಜಿನು ಇದು ಎಲ್ಲ ಥರ
ಹ್ಞೂ.
ಎಲ್ಲ ಚೆನ್ನಾಗೈತೆ ಸರ್ ಗಾಡಿ. ಅದು ಲೋಡಿಂಗು ಜಾಸ್ತಿ ಏನು ಓರಿಲ್ಲ ಗಾಡಿ, ಅದು 1 ಟನ್ ಒಳಗೆ ಓರಿದ್ದು. ಅದು ಇದು ಮಾಡಿದ್ದು, ಅದನ್ನ ಸ್ವಲ್ಪ ಯೂಸ್ ಮಾಡಿದ್ದು.
ಹ್ಞೂ ಹ್ಞೂ.
ಗಾಡಿ ಚೆನ್ನಾಗೈತೆ ಸರ್.
ರನ್ನಿಂಗ್ ಎಷ್ಟಾಗಿದೆ ಅಂದರೆ ಇದು?
ರನ್ನಿಂಗ್ ಒಂದು 77,000 ಕಿಲೋಮೀಟ್ರ್ ಆಯ್ತು ಸರ್.
ಟೈರ್ಗಳನ್ನು ಟೈರ್ಸ್?
ಸರ್, ಮುಂದೆ ಒಂದು 50% ಅದ ಸರ್, ಹಿಂದೆ ಒಂದು 70% ಅದ ಸರ್.
ಇದು ಡೀಸೆಲ್ ಪೆಟ್ರೋಲ ಗಾಡಿ?
ಅದು ಪೆಟ್ರೋಲ್ ಅಲ್ಲ ಸರ್, ಡೀಸೆಲ್.
ಡೀಸೆಲ್ ಗಾಡಿ. ಒಂದು 18 ಕೊಡ್ತದೆ ಮೈಲೇಜ್, 70 to 80.
ಹಾಂ, ಡೀಸೆಲ್. ಏನು ಸರ್, ಮೈಲೇಜಾ?
ಹಾಂ.
ಅವು ಮೈಲೇಜ್ ಸರ್ 18ರಿಂದ 19 ಬರ್ಬೋದು.
ಹೌದಾ? ಇದು ಒಳಗಡೆ ಮ್ಯೂಸಿಕ್ ಪ್ಲೇಯರ್ ಈ ಥರ ಏನಾದ್ರು ಹಾಕ್ಸಿದ್ರೆ ಗಾಡಿ ಒಳಗಡೆ?
ಹ್ಞೂ, 18, 19. ಹ್ಞೂ, ಹೌದು, ಆಯ್ತು ಸರ್, ಮ್ಯೂಸಿಕ್ ಐತೆ.
ಇದೆಯಾ?
ಹ್ಞೂ ಹ್ಞೂ ಸರ್, ಆಯ್ತು.
ಇದು ಗಾಡಿ ಆಕ್ಸಿಡೆಂಟ್ ರಿಪೇಂಟ್ ಈ ಥರ ಏನಾಗಿಲ್ಲ ತಾನೆ?
ಇಲ್ಲ ಸರ್, ಏನು ಆಕ್ಸಿಡೆಂಟ್ ಇಲ್ಲ, ಏನಿಲ್ಲ ಸರ್. ರಿಪೇಂಟಿಂಗ್ ಏನು ಮಾಡ್ಸಿಲ್ಲ ಸರ್, ಗಾಡಿ ಬಂದೈತೆ.
ಎಲ್ಲಿ ಗಾಡಿ ಇರೋದು, ಲೊಕೇಶನ್ ಇದು?
ಇದು ಸರ್, ಬಳ್ಳಾರಿ ತಾಲೂಕು.
ಹಾಂ.
ಇಲ್ಲಿ ಬರುತ್ತೆ ಸರ್, ಹೊಸಪೇಟೆ. ಹೊಸಪೇಟೆಲಿಂದ ಒಂದು 30 ಕಿಲೋಮೀಟ್ರ್ ಸರ್, ಮೆಟ್ರಿ ಅಂತ.
ಹೌದಾ?
ಮೆಟ್ರಿ, ಹಾಂ, ಮೆಟ್ರಿ ಸರ್.
ಮೈಟ್ರಿ. ಹ್ಞೂ. ಎಷ್ಟು ಹೇಳ್ತೀರಾ ಗಾಡಿಗೆ ರೇಟ್ ಇದು, amount?
ಹಾಂ Sir, first owner sir, ಗಾಡಿ ಎಲ್ಲ ಗುಡ್ ಕಂಡೀಷನ್ ಐತೆ.
ಹ್ಞೂ.
ಜಾಸ್ತಿ ಏನು ಹೇಳಿಲ್ಲ ಸರ್, 3.70 ಹೇಳ್ತೀವಿ ಸರ್.
ಮಾಡಲ್ ಎಷ್ಟಿದು?
2019 ಸರ್.
19. 3,70,000ನಾ?
ಹ್ಞೂ ಸರ್.
ಒಂದು ಫೈನಲು?
ಒಂದು 5-10 ಸಾವಿರ ಬಿಡೋಣ ಸರ್, ಹೆಚ್ಚು ಕಮ್ಮಿ ನೋಡಿ.
ಒಂದು 10,000 ಬಿಡ್ತೀರಾ?
ಹ್ಞೂ ಸರ್, ನಾವು ಜಾಸ್ತಿ ಏನು ರೇಟ್ ಹೇಳಿಲ್ಲ ಸರ್.
ಹ್ಞೂ, ಓಕೆ.
ನಾವು ದಿನಾ ನೋಡ್ತೀವಿ ಸರ್, ಚಾನಲ್ ನೋಡ್ತೀವಿ.
ಹ್ಞೂ ಹ್ಞೂ.
ಇವಾಗ ನಮ್ದು ಒಂದು ರೇಟ್ ಹೇಳಿದ್ರೆ ಬಂದು ತಕ್ಕಂಬಂದು ಅದು ಕಸ್ಟಮರ್ ಬಂದು ತಗೊಂಡು ಹೋಗ್ಬೇಕು, ಆ ರೇಟ್ ಹೇಳ್ಕೋಬೇಕು.
ಹಾಂ.
ಸುಮ್ಮನೆ 4.5 ಲಕ್ಷ ಕೊಡು, 4 ಲಕ್ಷ ಕೊಡು ಅಂತಂದು ಹೇಳಬಾರ್ದು.
ಓಕೆ okay
ಹೇಳಿದ್ರೆ ಒಂದು 5-6 ಸಾವಿರ ಹೆಚ್ಚು ಕಮ್ಮಿ ಇರ್ಬೇಕು.
ಓಕೆ ಓಕೆ, ಕಳ್ಸ್ಕೊಡ್ತೀನಿ ನಮ್ಮ ಕಡೆಯಿಂದ.
ಹಾಂ, ಹ್ಞೂ ಸರ್, ಬರಲಿ ಸರ್, ನೋಡಿ ಸರ್.
ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ ಅಣ್ಣ.
ಹಾಂ, ಓಕೆ, ಆಯ್ತು.